ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮನೆ ಮಗಳು ಕವಿತಾ ಮಾತಾಡ್ತಿರೋದು. ಇವತ್ತು ನಿನ್ನೆ ಫುಲ್ ಟಯರ್ಡ್ ಆಗಿ ಬಂದಿದ್ದೆ. ರಾತ್ರಿ ಬಂದಾಗಲೇ ಹತ್ತುವರೆ ಆಗಿತ್ತು. ನನಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿಬಿಟ್ಟು ತುಂಬಾ ಹಿಂಸೆ ಆಯಿತು. ರಾತ್ರೆಲ್ಲ ಫುಲ್ಲು ನಿದ್ದೆ ಇಲ್ಲ, ಏನಿಲ್ಲ, ತುಂಬ ಕಷ್ಟ ಆಯಿತು. ಹಾಗಾಗಿ ನನಗೆ ಎದ್ದೇಳೋಕ್ಕೆ ಆಗ್ತಾಯಿಲ್ಲ. ಪಾಪ ಇವತ್ತು ನಮ್ಮ ಮನೆಯವರೇ ಟಿಫಿನ್ ಮಾಡ್ತಾ ಇದ್ದಾರೆ, ನಾನು ಕೂತಿದ್ದೀನಿ ಅಂತ ಹೋದೆ. ನಮ್ಮ ಮನೆಯವರೇ ನನ್ನ ಫೇಸ್ ತೋರಿಸ್ಬೇಡ ನೀನು ಅಂತ ಅಂತಂದರು. ಸೈಲೆಂಟಾಗಿ ತೋರಿಸ್ತಿದ್ದೀನಿ ನೋಡ್ರಿ, ಅವ್ನು ಹೆಂಗೆ ಮಾಡ್ತಾನೆ ಕಪಿ ಚೇಷ್ಟನ. ಈಗೆಲ್ಲರೂ ನಾನು ಅವ್ನಿಗೆ ಹೇಳಿದೆ ಅಂತಂದರೆ ಅವ್ನು ಸುಮ್ಮನೆ ಆಗ್ಬಿಡ್ತಾನೆ. ಸುಮ್ಮನೆ ಸೈಲೆಂಟಾಗಿ ನೋಡಿ, ನಾನು ಜೋರು ಬಾಯಿ ಮಾಡಿಬಿಟ್ರೆ ಅವನಿಗೆ ಹಂಗೆ ಇದಾಗ್ಬಿಡ್ತದೆ. ನೋಡಿರಿ ಹೆಂಗೆ ಮಾಡ್ತಾನೆ ನನ್ನ ಮಗ, ಬರೂ ತೀಟೆ ನನ್ನ ಮಗ ಇವನು ಅಂತ. ನೋಡಿರಿ ಹೆಂಗೆ ಕಪಿ ಚೇಷ್ಟೆ ಆಡ್ತಾಯಿದ್ದಾನೆ. ಅವನಿಗೆ ಗೊತ್ತಿಲ್ಲ ನಾನು ಮಾಡ್ತಾಯಿರೋದು ವೀಡಿಯೋ. ಇನ್ನೂ ಜಾಸ್ತಿನೇ ಮಾಡ್ತಾಯಿದ್ದಾನೆ, ಯಾಕೆ ಸೈಲೆಂಟಾಗಿ ಶಿಷ್ಟೆ ಶಿಷ್ಟೆ ಮಾಡ್ತಾನೆ. ಒಬ್ಬ ಬೆಳಗ್ಗೆ ಐದುವರೆಗೆ ಎದ್ದು ಹೋಮ್ವರ್ಕ್ ಮಾಡ್ಕೊಂಡು ರೆಡಿ ಆಗ್ತಾ ಇದ್ದಾನೆ. ಬುಕ್ಸ್ಗಳೆಲ್ಲ ಇಟ್ಕೊಂಡು. ಪಾಪ ನಮ್ಮ ಮನೆಯವ್ರು ನನಗೆ ಹುಷಾರಿಲ್ಲ ಅಂತ ತಿಂಡಿ ಮಾಡ್ತಾ ಇದ್ರು ಒಳಗೆ. ಪಾಪಪ್ಪು ಸ್ಕೂಲಿಗೆ ಹೊರಡು ಬಾ, ಈಗ ಟೈಮ್ ಆಯಿತು, ಬಸ್ ನಾನು ಬೇಗ ಬೇಕೆ. ಅಯ್ಯೋ ಹಂಗೆ ಮಲ್ ಮಾಡ್ಬಿಡ್ತಪ್ಪ, ಸ್ನಾನ ಮಾಡು ಸ್ನಾನ ಮಾಡು, ಹಂಗೆಲ್ಲ ಇದು ಮಾಡ್ಬಿಡೋದು. ಸ್ಕೂಲ್ಗೆ ಹೋಗೋಕಾರ ಸ್ನಾನ ಮಾಡ್ಕೊಂಡು ಹೋಗ್ಬೇಕು ನೀಟಾಗಿ. ನೋಡಿ ಸ್ನಾನ ಮಾಡಲ್ಲ ಅಂತ ಹೇಳ್ತಾನೆ ಅವನು. ಹಸ್ಮರಿಗೆ ಯಾಕೆ ತಗೊಂಡಿದ್ಯಾ?
ಇದು ಇದು
ನನಗೆ ಹುಷಾರಿಲ್ಲ ಕಣಪ್ಪ, ಅದಕ್ಕೆ ಅಮ್ಮ ಹಾಸ್ಪಿಟ್ಲಿಗೆ ಹೋಗಿ ಬರಮ್ಮ, ಅಮ್ಮ ಹಾಸ್ಪಿಟ್ಲಿಗೆ ಹೋಗಿ ಬರಮ್ಮ ಅಂತ ಹೇಳ್ತಾನೆ ನನ್ನ ಮಗ. ಯಾಕೆಂದ್ರೆ ನಾನಂದರೆ ತುಂಬಾ ಇಷ್ಟ ಅವನಿಗೆ. ಹಂಗಾಗಿ ಪಾಪ ನಮ್ಮ ಮನೆಯವ್ರಿಗೆ ಅಡುಗೆ ಮಾಡೋಕ್ಕೆ ಇದು ಮಾಡ್ತಾಯಿದ್ದಾರೆ. ಎರಡು ಗ್ಲಾಸ್ ರವೆಗೆ ನಾಲ್ಕು ಗ್ಲಾಸ್ ನೀರು ಹಾಕ್ಲಾ ಅಂತ ಕೇಳ್ತಿದ್ದಾರೆ ಮಗನಿಗೆ ಉಪ್ಪಿಟ್ಟು ಮಾಡ್ಕೊಡೋಕೆ ಸ್ಕೂಲ್ಗೆ. ನಾನು ಕೂತಿದ್ದೀನಿ, ಪಾಪ ಅವ್ರಕ್ಕಿಂತ ತಿಂಡಿ ಮಾಡ್ತಾಯಿದ್ದಾರೆ. ಕಷ್ಟ ಆಗ್ತಾಯಿತ್ತು ನನಗೆ. ನಮ್ಮ ಮನೆಯವರು ನಾನೇ ಮಾಡ್ತೀನಿ ಬಿಡು ಅಂತ ಅಂದರು.
ಇದು ನೋಡಿ.
ಮನೆಯಾಗೆ ಎಣ್ಣೆ ಖಾಲಿಯಾಗಿತ್ತು. ನಮ್ಮ ಮನೆಯವರು ಎಣ್ಣೆ ತರ್ತೀನಿ ಬಾ ಇನ್ನೊಂದು ಸ್ವಲ್ಪ ಒಳಗಡೆಗೆ ಅಂತ ಅಂದರು. ಅದಕ್ಕೆ ರವೆ ಹುರಿಯೋಣ ಅಂತ ಒಳಗಡೆ ಬಂದೆ ನಾನು. ಅವ್ರು ಎಣ್ಣೆ ತರಕ್ಕೆ ಹೋಗಿದ್ದಾರೆ. ಈಗ ನನ್ನ ಮಗನಿಗೆ ಉಪ್ಪಿಟ್ಟು ಮಾಡಿಕೊಡ್ಬೇಕಂತೆ. ಉಪ್ಪಿಟ್ಟು ಮಾಡೋಕ್ಕೆ ನಾನೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಅವನು ಸ್ನಾನಕ್ಕೆ ಹೋಗು ಸ್ನಾನಕ್ಕೆ ಹೋಗು ಅಂದರೆ ಹೋಗ್ತಾ ಇಲ್ಲ ಸ್ನಾನಕ್ಕೆ. ಇನ್ನು ಇಲ್ಲೇ ಒದ್ದಾಡ್ತವನೆ ಇಲಿ ಮರಿ ಥರ ಹಿಂದಿಂದು ಹಿಂದೆ. ಪಪ್ಪು ಕಪ್ಪಿ ಆಟ ಆಡ್ತಾನೆ ಅದು. ನಾನು ಅದು ಏನು ಅವ್ನು ಇದ್ಬಿಟ್ರೆ, ನಾನು ಮನೆಯಾಗ ಇದ್ಬಿಟ್ರೆ ಅವ್ನಿಗೆ ಏನೋ ಒಂಥರ ಖುಷಿ ಅವನಿಗೆ. ಕಪ್ಪಿ ಕಪ್ಪಿ ಆಡ್ದಂಗೆ ಆಡ್ತಿರ್ತಾನೆ. ಹೋಗಿ ಸ್ನಾನ ಮಾಡ್ಕೊಂಬ ಅಂತ ಹೇಳಿದೆ ತಾನೆ, ಸ್ಕೂಲಿಗೆ ಟೈಮ್ ಇಲ್ಲ, ಲೇಟ್ ಆಗಿಲ್ವಾ ಸ್ಕೂಲ್ಗೆ?
ಅಕ್ಕ, ಅಲ್ಲಿ ನೋಡಿ.
ಹೋಗು ಬೇಗ.
ಮಮ್ಮಿ, ಮಮ್ಮಿ, ಇಲ್ಲ.
ಹಾಂ ಏನು
ಇದು ತಿರುಗಿಸ್ತೀನಿ.
ಬ್ರಹ್ಮ ಕಮಲ ಹೂವು ನಿನ್ನೆ ಅರಳಿತ್ತು, ಅದು ಬತ್ತೈತೆ, ಅದು ಹಿಡ್ಕೊಂಡು ಕಪಟೆ ಬಳೆ ಆಡಿಸ್ತದ ಅದನ್ನು.
ಈಗ ಇಲ್ಲಿ ಫ್ಯಾನು.
ಫ್ಯಾನ್ ಫ್ಯಾನ್ ಆಗಿ ನೋಡ್ತದನಂತ ಅದನ್ನು.
ಇಲ್ಲ, ಫ್ಯಾನ್ ಫ್ಯಾನ್.
ಎಣ್ಣೆ ತಗೊಂಬಂದ್ರು. ಈಗ ಈಗ ನಾನು ತಿಂಡಿ ಮಾಡೋಣ ಅಂತ ಒಗ್ಗರಣೆ ಹಾಕಿದ್ದೀನಿ. ನನ್ನ ಮಗ ಸ್ನಾನಕ್ಕೆ ಹೋಗಿದ್ದಾನೆ. ಕಡಲೆಕಾಳು ಕಡಲೆಕಾಳು ಹಾಕ್ತಾ ಇದ್ದಾನೆ. ಪ್ರಿಯಾ ನೋಡಿ, ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಉಪ್ಪಿಟ್ಟು ಆಯಿತು. ನನ್ನ ಮಗ ನಿಂತ್ಕೊಂಡಾನೆ ಶಾಕಾಗಿ, ಯಾಕೆ ಮಮ್ಮಿ ಅಷ್ಟಕ್ಕಂದು ಹಾಕಿದೀಯ ನೀರು ಅಂತ ಕೇಳ್ತಾವನೆ ಉಪ್ಪಿಟ್ಟಿಗೆ. ಉಪ್ಪಿಟ್ಟಿಗೆ ಮತ್ತೆ ನೀರು ಹಾಕ್ತಾ ಇನ್ನೇನು ಹಾಕ್ಬೇಕು ಹೇಳಿ ನೀವೇನೆ? ಹಾಂ, ಜ್ಯೂಸ್ ಹಾಕ್ಬೇಕಂತ ನೋಡ್ರಿ ಅವನಿಗೆ.
ಜ್ಯೂಸ್.
ಅವನಿಗೆ ನಿಂತ್ಕೊಂಡು ನೋಡ್ಬೇಕು ಅವನು ಹಿಂಗೆ ಮಾಡ್ತಾರೆ ಏನು ಎಂತ ಅಂತಂದು. ಕುಳ್ಳಗ ಕಾಣಂಗಿಲ್ಲ ಕುಳ್ಳ ನನ್ನ ಮಗನಿಗೆ.
ನೋಡಿ, ಕಾಣಿಸ್ತೈತೆ ಮತ್ತೆ.
ನಿಗ್ರಿ ನಿಗ್ರಿ ನೋಡ್ತಾವನೆ ಯಾವ ಥರ ಅಂತಂದು ನೋಡಿ. ಬೇಗ ಬೇಗ ಬಾ ಬಾ, ಬೇಗ ಬೇಗ ಬಾ.
ಹ್ಮ್
ಅವ್ನಿಗೆ ಏನೊಂದು ಕಾಯಿಲೆ ಅಂತಂದರೆ ಅವ್ನ ಕೈ ತೊಳ್ಕೊಂಡು ಊಟ ತಿಂಡಿ ತಿನ್ನೋದಾಗಲಿ ಊಟ ಮಾಡೋದಾಗಲಿ ಅವ್ನಿಗೆ ಹಿಂಸೆ. ಸುಮ್ಮನೆ ನಾವು ತಿನ್ನಿಸ್ಲಿ, ಸುಮ್ಮನೆ ತಿಂತಾನೆ ಅವನು. ಅವನಿಗೆ ಅದೊಂಥರ ಕಾಯಿಲೆ ಅವನಿಗೆ. ಇರಲಿ ಬಾ, ಇರಲಿ ಇರಲಿ ಇರಲಿ, ತಿನ್ನು ತಿನ್ನು ತಿನ್ನು, ಬೇಗ ಬೇಗ ತಿನ್ನು, ಟೈಮ್ ಆಗುತ್ತೆ.
ಬೇಡ. ಆಗುತ್ತಾ?
ಹ್ಞೂ ಏ ಬೇಡ ಏ ಬೇಡ ಅಂತಿರ್ತಾನೆ. ಬೇಗ ಬೇಗ ತಿನ್ನು.
ಅದೊಂದಾಗಿ.
ಇದೊಂದು ಸ್ಪೂನ್ ತಿಂದ್ಬಿಡು, ತೆಗಿತೀನಿ ತಗೋ ಅದನ್ನು. ಬಾಯ್ ಮಾಡು ಭುವನ್, ಸ್ಕೂಲ್ಗೆ ಹೋಗ್ತದಾನೆ ನನ್ನ ಮಗ.
ಬಾಯ್
ಶೂ ಹಾಕ್ತಾ ಇದ್ದಾನೆ. ಭುವನ್ ಬಾಯ್ ಮಾಡು, ಬಾಯ್.
ಬಾಯ್ ಬಾಯ್ ಬಾಯ್.
ಭುವನ್ ಹೋದ ಸ್ಕೂಲಿಗೆ. ಈಗ ಇನ್ನೇನು ಕುತ್ಕೋತಾ ಇದ್ದೆ, ಅಷ್ಟೊತ್ತಿಗೆ ನಮ್ಮ ಮನೆ ಓನರ್ ಬಂದರು ಬಾಡಿಗೆಗೆ. ಬಾಡಿಗೆ ಕೊಟ್ಟು ಈಗ ಕೂತಿದ್ದೀನಿ. ಈಗೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಡ್ಯೂಟಿಗೆ ಹೋಗಬೇಕು ಫ್ರೆಂಡ್ಸ್. ನಮ್ಮ ಮನೆಯವರು ಗ್ಯಾಸ್ಟ್ರಿಕ್ದು ಗುಳಿಗೆ ತಗೊಂಬಂದಿದ್ದಾರೆ. ಇದು ಇದೊಂದು ಇದೊಂದು ತಗೊಂಬಂದಿದ್ದಾರೆ, ಇನ್ನೊಂದು ಅಲ್ಲಿದೆ. ಇದು ಊಟಕ್ಕಿಂತ ಮುಂಚೆಲೇ ಇದು ತಗೋ ಅಂತ ಹೇಳಿದ್ದಾರೆ. ಊಟ ಆದಮೇಲೆ ಇದು ಇದು ಈ ಗುಳಿಗೆ ನುಂಗಬೇಕು, ಅದನ್ನು ಊಟ ಆದಮೇಲೆ ಆ ಗುಳಿಗೆ ನುಂಗಬೇಕು. ಮೂರು ಒಟ್ಟಿನ ಮೂರು ಗುಳಿಗೆ ತಗೊಂಬಂದು ಕೊಟ್ಟಿದ್ದಾರೆ. ಗ್ಯಾಸ್ಟ್ರಿಕ್ ಕಮ್ಮಿ ಆದರೆ ಹೋಗ್ತೀನಿ ಅಂತ ಹೇಳಿದ್ದೆ ನಮ್ಮ ಮನೆಯವರಿಗೆ. ಒಂದು ಸ್ವಲ್ಪ ಕಮ್ಮಿ ಆಗಿದೆ ಗ್ಯಾಸ್ಟ್ರಿಕ್ಕು.
ನಮ್ಮ ಮನೆ ಹತ್ರ ಇದೆ ನೋಡಿ, ನೋಡಿ ಡ್ಯೂಟಿ ಬರ್ತಾ ಇದೆ. ಹಾವು ನೋಡಿ, ಹಾವು ಮರಿನ ಎಷ್ಟು ಚೆನ್ನಾಗಿದೆ ನೋಡಿ. Renuka Ellamma ಸಿಕ್ಕರು. ಅವರಿಗೆ ನನ್ನ ಕೈಲಾದಷ್ಟು ನಾನು ಹಣ ಕೊಟ್ಟು ಅವರ ಆಶೀರ್ವಾದ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಕೆಲಸ ಐತೆ ಅಂತಂದು ಇವತ್ತು ಬೇಗನೆ ಹೋದರು. ಹಾಗಾಗಿ ನನ್ನ ಅಲ್ಲಿ ಡ್ರಾಪ್ ಮಾಡೋಕ್ಕಾಗಲಿಲ್ಲ ಅವರು. ನಾನು ಬಸ್ಸಿಗೆ ಬಂದೆ ಇವತ್ತು, ಹಂಗಾಗಿ ಲೇಟಾಗಿತ್ತು. ನಾನು ಬರೋ ಬರಬೇಕಾದ್ರೇ ಕ್ಲೈಂಟ್ ಫೋನ್ ಮಾಡಿದರು, ಅಕ್ಕ ಯಾಕಕ್ಕ ಇಷ್ಟೊತ್ತಾದರೂ ಇನ್ನೂ ಕದ ತೆಗ್ದಿಲ್ಲ, ನೀನು ಡೋರ್ ಇನ್ನೂ ಕ್ಲೋಸ್ ಆಗಿದೆ, ನೀವು ಬರ್ತೀರಿ ಇಲ್ವಕ್ಕ ಅಂತ ಕೇಳಿದರು. ಇಲ್ಲಪ್ಪ ಬಸ್ಸಲ್ಲಿದ್ದೀನಿ, ಬರ್ತೀನಿ, ನಂದು ಹಾಫ್ ಆನ್ ಅವರ್ ಅಂತ ಹೇಳಿದೆ. ಆಮೇಲೆ ನಾನಿನ್ನೂ ಬಸ್ ಇಳಿದ ತಕ್ಷಣ ನಾನು ನನ್ನ ಕ್ಲೈಂಟಿಗೆ ಫೋನ್ ಮಾಡಿದೆ, ಬರ್ತಾಯಿದ್ದೀನಿ ಬಾರೋ ಅಂತಂದು. ಅಷ್ಟೇ ನಾನು ಪಾರ್ಲರ್ ಓಪನ್ ಮಾಡಿದೆ, ಅವರೂ ಬಂದರು. ಇಷ್ಟೋ ತನಕ ಅವ್ರದ್ದೇ ಕೆಲಸ ಇತ್ತು, ಅವರು ಕೆಲಸ ಮುಗ್ಸ್ಕೊಂಡು ಹೋದರು. ನಾನೀಗ ಊಟ ಮಾಡಬೇಕು ಫ್ರೆಂಡ್ಸ್. ಈಗ ಊಟ ಮಾಡೋಕ್ಕೆ ಹೋಟ್ಲಿಗೆ ಹೋಗ್ತೀನಿ, ಯಾಕೆಂದರೆ ನಾನು ಮನೆಯಿಂದ ತರಲಿಲ್ಲ ನಾನು. ಹಾಗಾಗಿ ಹೋಟೆಲ್ಗೆ ಹೋಗಿ ಸ್ವಲ್ಪ ಚಪಾತಿನ ಅನ್ನನ ಏನೋ ತಿನ್ಕೊಂಡು ಬರ್ತೀನಿ. ನೋಡಿ, ನಾನು ಇರೋ ಏರಿಯಾದಲ್ಲಿ ಮಳೆ ಚೆನ್ನಾಗಿ ಹೊಡೆದ್ಬಿಟ್ಟು ನಿಂತ್ಕೊಂಡಿದೆ. ಈಗ ಮಳೆ ಬೇರೆ, ಮಳೆ ಮೋಡ ಬೇರೆ ಜಾಸ್ತಿ ಆಗೈತಿ. ಮತ್ತೆ ಮಳೆ ಹಿಡ್ಕೊತತ ಗೊತ್ತಿಲ್ಲ, ಸರಿಯಾಗಿ ಹುಯ್ತೈತೆ ಅನ್ಸುತ್ತೆ, ಅಷ್ಟು ಮಳೆ ಮೋಡ ಆಗಿದೆ. ಈ ಮನೆಗೆ ಹೋಗೋದೇ ಒಂದು ಪ್ರಶ್ನೆ ಆಗ್ಬಿಟ್ಟೈತಿ, ಹೆಂಗಪ್ಪ ಹೋಗೋದು ಅಂತಂದು ಚಿಂತೆ ಐತೆ. ಯಾಕೆಂದರೆ ಅಷ್ಟೊಂದು ಮಳೆ ಮೋಡ ಆಗ್ಬಿಟ್ಟೈತೆ, ಅಷ್ಟು ಇದರಲ್ಲಿ ಕಾಣಿಸ್ತಾ ಇಲ್ಲ ಮೊಬೈಲಲ್ಲಿ, ತುಂಬಾ ಮಳೆ ಮೋಡ ಆಗಿದೆ. ನೋಡೋಣ ಏನಾಗುತ್ತೆ. ಡ್ಯೂಟಿ ಟೈಮ್ ಮುಗೀತು ಫ್ರೆಂಡ್ಸ್, ಇನ್ನೇನು ಮನೆಗೆ ಹೋಗ್ಬೇಕು. ಮಳೆ ಮೋಡ ತುಂಬ ಆಗಿದೆ, ಮಳೆ ಜಿನಿ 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 ಅಂತಂದು ಇಟ್ಕೊಂಡಿದ್ದೆ. ನೋಡೋಣ, ಅವನು ಅಲ್ಲಿ ಹೋಗ್ತೀನಿ ಬಸ್ ಸ್ಟ್ಯಾಂಡಿಗೆ, ಹೋಗ್ಬಿಟ್ಟು ನಮ್ಮ ಮನೇಲಿ ಫೋನ್ ಮಾಡ್ತೀನಿ. ಅಲ್ಲಿದ್ದತ್ತಾಗ ಅವ್ರು ಬಂದು ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾರೆ. Bye friends. ಹ್ಞೂ ಡ್ಯೂಟಿ ಮುಗ್ಸ್ಕೊಂಡು ಈ ಮನೆಗೆ ಬಂದೆ, ಇನ್ನೇನು ಊಟ ಮಾಡಿ ಮಲಗಬೇಕು. ಇಷ್ಟು ನನ್ನ ಇವತ್ತಿನ ದಿನಚರಿ. Good night friends, bye.